ನಿನ್ನೆ ಗುಜರಾತ್ನ ಅಹಮದಾಬಾದ್ನ ಜೀವಂತ ಸಮಾಧಿಯಾಗಿದ್ದಾರೆ. ಹಕ್ಕಿ ಡಿಕ್ಕಿ ಆಯಿತು ಅಂತ ಒಂದು ಕಡೆ ಒಂದು ಕಾರಣಕ್ಕೆ ಕೊಡ್ತಾರೆ. ಉಗ್ರವಾದಿಗಳ ಕೈವಾಡದಿಂದ ಹೀಗೆ ಏನಾದರೂ ಆಯ್ತಾ, ಪಾಕಿಸ್ತಾನಕ್ಕೆ ನಾವು ಚಳಿಯನ್ನ ಬಿಡಿಸ್ತಾ ಇದ್ವು. ದೇಶದ ಎರಡನೇ ಅತಿ ದೊಡ್ಡ ವಿಮಾನ ದುರಂತ. ಕೆಲವರು ಲಂಡನ್ ಪ್ರವಾಸಕ್ಕಂತ ಹೊರಟಿದ್ರು, ಆಮೇಲೆ ನಿಶ್ಚಿತಾರ್ಥ ಮಾಡ್ಕೊಳ್ಳೋಕೆ ಬಂದಿದ್ರು. ಇಡೀ ವಿಶ್ವವೇ ಬೆಚ್ಚಿ ಬೀಳುವಂತಹ ದೇಶದ ಅತಿ ದೊಡ್ಡ ಎರಡನೇ ದುರಂತ ನಿನ್ನೆ ಗುಜರಾತ್ನ ಅಹಮದಾಬಾದ್ನ ಮೇಘಾನಿ ನಗರದಲ್ಲಿ ನಡೆದಿದೆ. ಅಂದರೆ ವಿಮಾನ ಪತನವಾಗಿ ಒಟ್ಟು ಇನ್ನೂರ ಅರವತ್ತೈದು ಜನ ಜೀವಂತ ಸಮಾಧಿಯಾಗಿದ್ದಾರೆ. ವಿಮಾನ ಗುಜರಾತ್ನಿಂದ ಟೇಕ್ ಆಫ್ ಆಗುತ್ತೆ. ಕೇವಲ ಐದು ನಿಮಿಷ, ಐದೇ ಐದು ನಿಮಿಷದಲ್ಲಿ ಸುಮಾರು ಆರುನೂರ ಇಪ್ಪತ್ತೈದು ಅಡಿಯಿಂದ ಎಂಟುನೂರು ಅಡಿ ಹೈಟ್ ಇದ್ದಂಥ ಸಂದರ್ಭದಲ್ಲಿ ಒಂದು ಹಾಸ್ಟೆಲ್ನ ಕಟ್ಟಡದ ಮೇಲೆ ಬೀಳುತ್ತೆ. ಅಲ್ಲಿ ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾ ಇದ್ದಂತಹ ಇಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಸೇರಿದಂತೆ ಒಟ್ಟು ವಿಮಾನದಲ್ಲಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರು, ಹತ್ತು ಜನ ವಿಮಾನದ ಸಿಬ್ಬಂದಿಗಳು, ಎರಡು ಜನ ಪೈಲಟ್ಗಳು ಅದರಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ರು. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಎಂಜಿನ್ ವೈಫಲ್ಯ ಅಂತ ಹೇಳ್ತಾರೆ, ಹಕ್ಕಿ ಡಿಕ್ಕಿ ಆಯಿತು ಅಂತ ಒಂದು ಕಡೆ ಒಂದು ಕಾರಣಕ್ಕೆ ಕೊಡ್ತಾರೆ. ಆದರೆ ಇದಕ್ಕೆ ನಿಖರವಾದ ಕಾರಣ ಇದುವರೆಗೂ ಕೂಡ ತಿಳಿದು ಬಂದಿಲ್ಲ. ವಿಮಾನದಲ್ಲೇ ಅಳವಡಿಸಿದಂತಹ ಬ್ಲ್ಯಾಕ್ ಬಾಕ್ಸ್, ಈ ಬ್ಲ್ಯಾಕ್ ಬಾಕ್ಸ್ನಿಂದ ಅನೇಕ ವಿಚಾರಗಳು ಈಗ ಇನ್ಫಾರ್ಮೇಷನ್ ಸಿಗ್ತಾ ಹೋಗ್ತವೆ, ತನಿಖೆಗೂ ಅದು ಸಹಕಾರಿಯಾಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಯಾಕಂದರೆ ವಿಮಾನ ಟೇಕ್ ಆಫ್ ಆಗೋದಕ್ಕಿಂತ ಮುಂಚಿತವಾಗಿ ಏನೇನೆಲ್ಲ ಅಲ್ಲಿ ಪೈಲಟ್ ಯಾರ ಜೊತೆ ಮಾತಾಡಿದ್ರು, ವಿಮಾನದ ಒಳಗಡೆ ಏನೇನೆಲ್ಲ ಆ್ಯಕ್ಟಿವಿಟೀಸ್ ನಡೆದಿತ್ತು, ಅದ್ರ ಜೊತೆಗೆ ವಿಮಾನ ಟೇಕಪ್ ಆದಮೇಲೆ ಏನೇನೆಲ್ಲ ಆ್ಯಕ್ಟಿವಿಟೀಸ್ ಆಗಿತ್ತು, ಈ ಎಲ್ಲ ಇನ್ಫಾರ್ಮೇಷನ್ ಇದೇ ಬ್ಲಾಕ್ ಬಾಕ್ಸಲ್ಲಿ ರೆಕಾರ್ಡ್ ಆಗಿರುತ್ತೆ. ಹಾಗಾಗಿ ಸಾಕಷ್ಟು ತನಿಖೆಗೂ ಕೂಡ ಅದು ಸಹಕಾರಿಯಾಗುತ್ತೆ ಅನ್ನೋಂಥದ್ದು ಒಂದು ವಿಚಾರ. ಇಲ್ಲಿ ದೇಶದ ಎರಡನೇ ಅತಿ ದೊಡ್ಡ ವಿಮಾನ ದುರಂತ ಅಂತ ಯಾಕೆ ಹೇಳಿದ್ದು ಅಂದರೆ, ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಮ್ಮದೇ ಹರಿಯಾಣದಲ್ಲಿ, ಹರಿಯಾಣ ರಾಜ್ಯದಲ್ಲಿ ಒಂದು ಫ್ಲೈಟ್ ಆಕ್ಸಿಡೆಂಟ್ ಆಗ್ತದೆ. ಅಂದರೆ ಸೌದಿ ಅರೇಬಿಯಾಕ್ಕೆ ಸಂಬಂಧಪಟ್ಟಂತಹ ಏರ್ಲೈನ್ಸ್ ಮತ್ತು ಕಜಕಿಸ್ತಾನಕ್ಕೆ ಸಂಬಂಧಪಟ್ಟಂತಹ ಏರ್ಲೈನ್ಸ್ ಈ ಎರಡೂ ಫ್ಲೈಟ್ಗಳು ಡಿಕ್ಕಿ ಆಗ್ತದೆ. ಸುಮಾರು ಮುನ್ನೂರ ನಲವತ್ತೊಂಬತ್ತಕ್ಕಿಂತ ಹೆಚ್ಚು ಜನ ಜೀವ ಬಿಡ್ತಾರೆ. ಆದರೆ ನಿನ್ನೆ ನಡೆದಂತಹ ಅಹಮದಾಬಾದ್ನ ಏರ್ಪೋರ್ಟ್ನಿಂದ ಸ್ವಲ್ಪ ದೂರದಲ್ಲೇ ಆದಂತಹ ಒಂದು ಈ ಒಂದು ಏರ್ ದುರಂತ ಏನಿದೆಯಲ್ಲ, ಈ ವಿಮಾನ ದುರಂತ ಇದೆಯಲ್ಲ, ಇದು ಆಗಸದಲ್ಲಿ ಪ್ರಯಾಣ ಮಾಡ್ತಾ ಇದ್ದಂಥವರು, ಭೂಮಿಯ ಮೇಲೆ ಊಟ ಮಾಡ್ತಾ ಇದ್ದಂಥವ್ರು ಈಗ ಜೀವ ಕಳ್ಕೊಂಡಿದ್ದಾರೆ. ಅಲ್ಲಿ ಒಟ್ಟು ಇನ್ನೂರ ಮೂವತ್ತು ಜನ, ಜೊತೆಗೆ ಸಿಬ್ಬಂದಿಗಳು ಹತ್ತು ಜನ, ಪೈಲಟ್ಗಳು ಇಬ್ಬರು, ಅಲ್ಲಿಗೆ ಇನ್ನೂರ ನಲವತ್ತೆರಡು ಜನ. ಆದರೆ ಪವಾಡ ಸದೃಶ್ಯ ಎಂಬಂತೆ ಒಬ್ಬರು ಮಾತ್ರ ಬದುಕು ಬಂದಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ಹೇಳಿಬಿಟ್ಟು ಬಹಳ ಒಂದು ಅಚ್ಚರಿ ಆಗ್ತಾ ಇದೆ. ಯಾಕಂದರೆ ಒಂಥರ ಬೆಂಕಿ ಉಂಡೆ ರೀತಿಯಾಗಿ ಭಾಸವಾಗ್ತಾ ಇತ್ತು. ಬಾಂಬ್ ಹಾಕಿದಾಗ ಯಾವ ರೀತಿಯಾಗಿ ಬ್ಲಾಸ್ಟ್ ಆಗ್ತದಲ್ಲ, ಆ ರೀತಿಯಾಗಿ ಆ ವಿಮಾನ ಛಿದ್ರ ಛಿದ್ರವಾಗಿದೆ. ಜೊತೆಗೆ ಆ ವಿಮಾನದಲ್ಲಿದ್ದಂತಹ ಅನೇಕ ಜನರು ಛಿದ್ರ ಛಿದ್ರವಾಗಿ ಬಾಡಿಯ ಗುರುತೇ ಸಿಗ್ತಾ ಇರಲಿಲ್ಲ. ಯಾಕಂದರೆ ಸುಮಾರು ಭಾರತೀಯರು ನೂರ ಅರವತ್ತೊಂಬತ್ತು ಜನ ಲಂಡನ್ಗೆ ಪ್ರಯಾಣ ಮಾಡ್ತಾ ಇದ್ರು ಆ ವಿಮಾನದಲ್ಲಿ. ಇನ್ನು ಇದೇ ಲಂಡನ್ನ ಐವತ್ಮೂರು ಜನ ಪ್ರಯಾಣಿಕರಿದ್ದರು. ಪೋರ್ಚುಗೀಸ್ನ ಒಟ್ಟು ಏಳು ಜನ ಪ್ರಯಾಣಿಕರಿದ್ದರು, ಜೊತೆಗೆ ಕೆನಡಾದ ಒಬ್ಬರು ಪ್ರಯಾಣಿಕರಿದ್ದರು. ಒಟ್ಟು ಹನ್ನೊಂದು ಮಕ್ಕಳು ಸೇರಿದಂತೆ ಇನ್ನೂರ ನಲವತ್ತೆರಡು ಜನ ಪ್ರಯಾಣ ಮಾಡ್ತಾ ಇದ್ರು. ಅದರಲ್ಲಿ ಒಬ್ಬರು ಮಾತ್ರ ಬದುಕುಳಿದಿದ್ದಾರೆ. ಇದಕ್ಕೆ ಎಂಜಿನ್ ವೈಫಲ್ಯ ಒಂದು ಕಾರಣ ಆದರೆ, ಇನ್ನೊಂದು ಹಕ್ಕಿ ಡಿಕ್ಕಿ ಆಗುತ್ತೆ ಇಂಜಿನಿಗೆ, ಹಾಗಾಗಿ ಈ ಥರ ವಿಮಾನ ಪತನ ಆಯಿತು ಅನ್ನುವಂಥದ್ದು ಒಂದು ಮಾಹಿತಿ ಈಗ ಸಿಗ್ತಾ ಇರುವಂಥದ್ದು. ಇನ್ನೊಂದು ಕಡೆ ಹಕ್ಕಿ ಡಿಕ್ಕಿ ಆದರೆ ಇಷ್ಟೆಲ್ಲ ಅವಾಂತರ ಆಗ್ತದಾ? ಅಷ್ಟು ದೊಡ್ಡ ವಿಮಾನಕ್ಕೆ ಒಂದು ಸಣ್ಣ ಪಕ್ಷಿ ಡಿಕ್ಕಿ ಆದ ತಕ್ಷಣ ವಿಮಾನ ಪತನ ಆಗುತ್ತಂತ ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಮೂಡುವಂತಹ ಪ್ರಶ್ನೆ. ಇನ್ನೊಂದು ಕಡೆ ಈ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ನಾವು ಆಪರೇಷನ್ ಸಿಂಧೂರನ್ನು ಮಾಡ್ತಾ ಇದ್ದು, ಪಾಕಿಸ್ತಾನಕ್ಕೆ ನಾವು ಚಳಿಯನ್ನು ಬಿಡಿಸ್ತಾ ಇದ್ದು, ಆಗ ಪಾಕಿಸ್ತಾನದ ನೆರವಿಗೆ ನಿಂತಂಥದ್ದು ಇದೇ ಟರ್ಕಿ ದೇಶ. ಟರ್ಕಿ ದೇಶದಲ್ಲಿ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡ್ತಾರೆ, ಶಸ್ತ್ರಾಸ್ತ್ರಗಳನ್ನು ಪಾಕಿಸ್ತಾನಕ್ಕೂ ಕೂಡ ಸಪ್ಲೈ ಮಾಡ್ತಾರೆ, ಡ್ರೋನ್ ಕೂಡ ಅವರಿಗೆ ನೆರವನ್ನು ಕೊಡ್ತಾರೆ, ಡ್ರೋನ್ ಆಪರೇಟರ್ಗಳನ್ನು ಕೂಡ ಕಳಿಸ್ಕೊಡ್ತಾರೆ. ಹಾಗಾಗಿ ಇವತ್ತು ನಾವು ಟರ್ಕಿ ದೇಶ ನಮಗೆ ದ್ರೋಹ ಮಾಡ್ತು, ಬೆನ್ನಿಗೆ ಚೂರಿ ಹಾಕ್ತು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ವ್ಯಾಪಾರ ವಹಿವಾಟುಗಳನ್ನು ಕೂಡ ನಿಲ್ಲಿಸಿದ್ದೀವಿ. ಯಾಕಂದರೆ ಅವರು ಟೈಲ್ಸ್ ಮಾರಾಟ ಇರ್ಬೋದು, ವ್ಯಾಪಾರ ವ್ಯಾಪಾರ ಇರ್ಬೋದು, ಹೀಗೆ ಅನೇಕ ವ್ಯಾಪಾರಗಳನ್ನು ಕೂಡ ನಾವು ಅವ್ರ ಹತ್ರ ಈಗ ನಿಲ್ಲಿಸಿರೋದ್ರಿಂದ ಅವರ ಕೈವಾಡ ಏನಾದರೂ ಇದೆಯಾ? ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಬ್ಬ ಉಗ್ರ ಬೆದರಿಕೆ ಹಾಕಿದ್ದ, ಇಡೀ ವಿಶ್ವದಾದ್ಯಂತ ಏರ್ ಇಂಡಿಯಾ ಫ್ಲೈಟ್ಗಳು ಹಾರಾಡಬಾರ್ದು ಅಂತ. ಹಾಗಾಗಿ ಆ ಏನಾದರೂ ಉಗ್ರವಾದಿಗಳ ಕೈವಾಡದಿಂದ ಹೀಗೆ ಏನಾದರೂ ಆಯಿತಾ? ಈ ರೀತಿಯಾದಂತಹ ಹತ್ತು ಹಲವಾರು ವಿಚಾರಗಳ ಬಗ್ಗೆ ಇವತ್ತು ತನಿಖೆಯನ್ನು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಪೈಲಟ್ ಆ ಮೇ ಡೇ ಮೇ ಡೇ ಅಂತ ಕೂಗ್ತಾರೆ. ಯಾಕಂದರೆ ಅದು ಏನರ್ದು ಹಾಗಾದರೆ ಮೇ ಡೇ ಅಂದರೆ, ನಾನು ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದ್ದೀನಿ, ತುರ್ತು ಪರಿಸ್ಥಿತಿಯಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ, ಹಾಗಾಗಿ ನನಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಪೈಲಟ್ ಅಲ್ಲಿ ಕೇಳ್ಕೊಳ್ತಾರೆ. ಆದರೆ ಇವತ್ತು ಜನಸಾಮಾನ್ಯರ ಪಾಪ ಅಲ್ಲಿ ಪ್ರಯಾಣಿಕರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಪ್ರಯಾಣಿಕರಿಗೆ ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಹಂತ ಹಂತವಾಗಿ ಎಲ್ಲಾದರೂ ಫ್ಲೈಟಿಗೆ ಬೆಂಕಿ ಹತ್ಕೊಂಡಿದ್ರೆ, ಆ ಆ ವಿಮಾನದ ವಿಂಗ್ಸಿಗೆ ಏನಾದರೂ ಫಸ್ಟ್ ಬೆಂಕಿ ಹತ್ಕೊಂಡು ಹಂತ ಹಂತವಾಗಿ ವಿಮಾನಕ್ಕೆ ಆ ಬೆಂಕಿ ಆವರಿಸ್ಕೊಳ್ತಾ ಇದ್ದರೆ ಹೇಗಾದರೂ ಮಾಡಿ ಅದನ್ನು ಭೂಸ್ಪರ್ಶ ಮಾಡಿ ನಿಧಾನಕ್ಕೆ ಪ್ರಯಾಣಿಕರನ್ನ ಇಳಿಸ್ಲಿಕ್ಕೆ ಚಾನ್ಸಸ್ ಇತ್ತು. ಯಾಕಂದರೆ ಇಂಥ ಇನ್ಸಿಡೆಂಟ್ಗಳು ಈ ಹಿಂದೆ ಅನೇಕ ಸಂದರ್ಭದಲ್ಲಿ ನಡೆದಿದ್ದಾವೆ. ಆದರೆ ಈಗ ಅಂಥ ಚಾನ್ಸೇ ಇರಲಿಲ್ಲ. ವಿಮಾನ ಆಲ್ಮೋಸ್ಟು ಟೇಕಪ್ ಆಗಿತ್ತು. ಟೇಕಪ್ ಆಗಿ ಮೇಲ್ಗಡೆ ಅಂದರೆ ಒಂದು ಆರುನೂರ ಇಪ್ಪತ್ತೈದು ಅಡಿಯಿಂದ ಎಂಟುನೂರು ಅಡಿಯಷ್ಟು ಮೇಲೆ ಹೋಯಿತು. ಅಲ್ಲಿ ಮತ್ತೆ ಪೈಲಟ್ಗಳು ಪ್ರಯತ್ನ ಮಾಡ್ತಾರೆ, ಮತ್ತೆ ಮೇಲಕ್ಕೆ ಏರಲೇ ಇಲ್ಲ. ಎಂಜಿನ್ಗಳು ವೈಫಲ್ಯದಿಂದ ಮತ್ತೆ ವಾಪಸ್ ಕೆಳಗಡೆ ಬರ್ತದೆ. ಕೆಳಗಡೆ ಬಂದು ಒಂದು ವೈದ್ಯಕೀಯ ಹಾಸ್ಟೆಲ್ನಲ್ಲಿ, ಮಕ್ಕಳಿದ್ದಂತಹ ಒಂದು ಹಾಸ್ಟೆಲ್ನಲ್ಲಿ ಬೀಳುತ್ತದೆ. ದೊಡ್ಡ ಅನಾಹುತ ಆಗ್ತದೆ. ಆ ಅನಾಹುತದಿಂದ ಈಗ ಇಡೀ ದೇಶ ಅಲ್ಲ, ಇಡೀ ವಿಶ್ವವೇ ಇವಾಗ ಒಂಥರ ಭಯಭೀತ ವಾತಾವರಣದಲ್ಲಿ ಇರಬೇಕಾಗತ್ತೆ. ಜೊತೆಗೆ ವಿಮಾನದಲ್ಲಿ ಇನ್ನು ಮುಂದೆ ಪ್ರಯಾಣ ಮಾಡಬೇಕಾ ಬೇಡವಾ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಅಷ್ಟು ಭಯಗೊಂಡಿದ್ದಾರೆ. ಯಾಕಂದರೆ ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಅದರಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಹಾಗಾಗಿ ಸಹಜವಾಗಿ ಸಾಕಷ್ಟು ಜನ ಕನಸನ್ನು ಕಂಡುಕೊಂಡಿದ್ರು. ಅನೇಕ ಜನರ ಕನಸು ಈಗ ಕಮರಿ ಹೋಗಿದೆ. ಕೆಲವರು ಲಂಡನ್ನಲ್ಲಿ ಜೀವನ ಕಟ್ಕೊಳ್ಬೇಕು ಅಂತ, ಕೆಲವರು ಲಂಡನ್ ಪ್ರವಾಸಕ್ಕಂತ ಹೊರಟಿದ್ರು, ಕೆಲವರು ಮಗಳ ಮನೆಗೆ ಹೋಗಿದ್ರು, ಇನ್ನು ಕೆಲವರು ಲಂಡನ್ನಿಂದ ಗುಜರಾತ್ಗೆ ತಮ್ಮ ಅಜ್ಜಿಯ ಜನ್ಮದಿನಾಚರಣೆಯನ್ನು ಸೆಲೆಬ್ರೇಷನ್ ಮಾಡಿಕೊಂಡು ವಾಪಸ್ಸು ಹೊರಟಿದ್ರು ಲಂಡನ್ಗೆ. ಆಮೇಲೆ ನಿಶ್ಚಿತಾರ್ಥ ಮಾಡ್ಕೊಳ್ಳೋಕ್ಕೆ ಬಂದಿದ್ರು. ಹೀಗೆ ಒಬ್ಬೊಬ್ರದ್ದು ಒಂದೊಂದು ಕತೆ, ಒಬ್ಬೊಬ್ರದ್ದು ಒಂದೊಂದು ಕನಸು. ಈ ಕನಸುಗಳು ಎಲ್ಲವೂ ಕೂಡ ಈಗ ಕಮರಿ ಹೋಗಿದೆ. ಇದಕ್ಕೆ ಏನು ಕಾರಣ ಅನ್ನುವಂಥದ್ದು, ಈ ವೈಫಲ್ಯಕ್ಕೆ ಏನು ಕಾರಣ ಅಂತ ತನಿಖೆಯಿಂದ ಗೊತ್ತಾಗಬೇಕಾಗತ್ತೆ. ಯಾಕಂದರೆ ಇದೇ ಗುಜರಾತ್ನಲ್ಲಿ, ಇದೇ ಗುಜರಾತ್ನ ಅಹಮದಾಬಾದ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲೂ ಕೂಡ ವಿಮಾನ ಪತನ ಆಗಿತ್ತು. ನೂರ ಮೂವತ್ತ್ಮೂರು ಜನ ಸತ್ತಿದ್ರು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿನ್ನೆ ಆಗಿರುವಂಥ ಘಟನೆ, ನಿನ್ನೆ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ ಐವತ್ತೊಂಬತ್ತು ಸೆಕೆಂಡಿಗೆ ವಿಮಾನ ಪತನ ಆಯಿತು. ವಿಮಾನ ಪತನ ಆಗಿ ಸುಮಾರು ಇನ್ನೂರ ಅರವತ್ತೈದು ಜನ ಸಾವನ್ನಪ್ಪಿದ್ದಾರೆ. ಯಾಕಂದರೆ ಹಾಸ್ಟೆಲ್ನಲ್ಲಿ ಪಾಪ ಊಟ ಮಾಡ್ತಾಯಿದ್ರು, ಅವ್ರಿಗೇನು ಕೂಡ ಗೊತ್ತಿರಲಿಲ್ಲ, ಏನಾಗುತ್ತೆ ಅನ್ನುವಂತಹ ಅರಿವು ಕೂಡ ಇರಲಿಲ್ಲ. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ತನಿಖೆ ಆಗಬೇಕು ಅನ್ನುವಂಥದ್ದು ಕೂಡ ಈಗ ಸಾಕಷ್ಟು ಜನರು ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಗ್ರಹ ಪಡ್ತಾ ಇದ್ದಾರೆ.